ಮಂಡ್ಯದಲ್ಲಿ ಹಾಲು ಖರೀದಿಯ ವಿಚಾರದಲ್ಲಿ ರಾಜಕೀಯ ನಡೀತಾ ಇದೆಯಾ ಅನ್ನುವಂಥ ಅನುಮಾನ, ಆ ರೀತಿಯ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇದೆ. ಅದಕ್ಕೂ ಕೂಡ ಕಾರಣ ಇದೆ. ಲೀಟರ್ ಗಟ್ಟಲೆ ಹಾಲನ್ನ ರಸ್ತೆಗೆ ಚೆಲ್ಲಿ ಮಹಿಳೆಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೃಷಿ ಸಚಿವರ ಕ್ಷೇತ್ರದಲ್ಲೇ ಕೃಷಿಕರ ಬದುಕು ಮೂರಾಬಟ್ಟೆ ಆಯ್ತಾ ಅನ್ನುವಂಥ ಪ್ರಶ್ನೆ ಈಗ. ನೋಡಿ, ಇಲ್ಲಿ ಇದ್ದಕ್ಕಿದ್ದಾಗೆ ರೈತರ ಹಾಲನ್ನು ತೆಗೆದುಕೊಳ್ತಾ ಇಲ್ಲ, ಕಾರಣ ಯಾಕೆ ಅನ್ನುವಂಥ ಪ್ರಶ್ನೆ ಈಗ. ಈ ರೀತಿಯ ವ್ಯವಸ್ಥೆ ಆಗಿರೋದೆಲ್ಲಿ? ಅದು ಕೃಷಿ ಸಚಿವರ ಕ್ಷೇತ್ರದಲ್ಲೇ. ಮಂಡ್ಯದಲ್ಲಿ ಹಾಲು ಖರೀದಿಯ ವಿಚಾರದಲ್ಲಿ ರಾಜಕೀಯ ನಡೀತಾ ಇದೆ ಅನ್ನೋದು. ಲೀಟರ್ ಗಟ್ಟಲೆ ಹಾಲು ಖರೀದಿಗೆ ನೋಡಿ, ಹಾಲು ಅದು ಬಹಳ ಇಂಪಾರ್ಟೆಂಟ್ ಬೇಕು. ಆದರೆ ಆ ಹಾಲನ್ನು ಮಹಿಳೆಯರು ಅಲ್ಲಿ ಚೆಲ್ಲಿ ಆಕ್ರೋಶವನ್ನು, ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಕಾಡಂಕನಹಳ್ಳಿ ಗ್ರಾಮದಲ್ಲಿ ಈ ರೀತಿಯ ಅಮಾನವೀಯ ಘಟನೆ ಇದು. ಹಾಲು ಉತ್ಪಾದಕರ ಸಂಘ ಸೂಪರ್ ಸೀಡ್ ಆರೋಪವನ್ನು ಮಾಡಿರುವಂಥದ್ದು. ಹಾಲನ್ನು ಖರೀದಿ ಮಾಡಬಾರ್ದು ಅಂಥೇಳಿ ಒಂದು ವೇಳೆ ಸಚಿವರಿಂದ ಈ ರೀತಿಯಾಗಿ ಸೂಚನೆ ಹೋಗಿದೆಯಾ ಅನ್ನುವಂಥ ಪ್ರಶ್ನೆ ಈಗ. ಮಂಡ್ಯದಲ್ಲಿ ಹಾಲು ಖರೀದಿಯ ವಿಚಾರದಲ್ಲಿ ರಾಜಕೀಯ ನಡೀತಾ ಇದೆ ಅನ್ನೋದು ಯಾಕೆ ಇವರನ್ನ ಹಾಲು ಖರೀದಿ ಮಾಡಬಾರ್ದು ಅಂತ ಹೇಳಿರಬಹುದು ಅನ್ನೋದು. ಲೀಟರ್ ಗಟ್ಟಲೆ ಹಾಲನ್ನ ರಸ್ತೆಗೆ ಚೆಲ್ಲಿ ಮಹಿಳೆಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ, ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಾಲು ಉತ್ಪಾದಕರ ಸಂಘ ಸೂಪರ್ ಸೀಡ್ ಆರೋಪವನ್ನು ಮಾಡಿರುವಂಥದ್ದು ಏನಪ್ಪಾ ಅಂತಂದ್ರೆ, ಹಾಲು ಖರೀದಿಸಿದಂತೆ ಮನ್ಮೂಲ್ಗೆ ಸಚಿವರ ಏನಾದರೂ ಸೂಚನೆ ಹೋಗಿದೆಯಾ, ಸಚಿವರು ಏನಾದರೂ ಸೂಚನೆಯನ್ನು ಕೊಟ್ಟಿದ್ದಾರಾ ಅಂತೇಳಿ. ಹಾಲು ಖರೀದಿಸದಂತೆ ರಸ್ತೆಗೆ, ಅಂದರೆ ಯಾರು ಖರೀದಿ ಮಾಡಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾಗಿ ಸೂಚನೆ ಕೊಟ್ಟಾದ ಮೇಲೆ ಆ ಹಾಲನ್ನು ರಸ್ತೆಗೆ ಚೆಲ್ಲಿ ಆಕ್ರೋಶವನ್ನು ಹೊರಹಾಕಲಾಯ್ತಾ ಅಂತೇಳಿ ಸಾಮೂಹಿಕವಾಗಿ ಆತ್ಮಹತ್ಯೆಯನ್ನು ಮಾಡಿಕೊಳ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು ಹಾಲು ಉತ್ಪಾದಕರ ಸಂಘ ಸೂಪರ್ ಡೀಸ್ ಆರೋಪವನ್ನು ಮಾಡಿರುವಂಥದ್ದು. ಯಾವ ಕಾರಣಕ್ಕಾಗಿ ಇದ್ದಕ್ಕಿದ್ದಾಗ ಮೊದಲೆಲ್ಲವೂ ಕೂಡ ಆ ಹಾಲನ್ನು ತೆಗೆದುಕೊಳ್ತಾ ಇದ್ರು, ಅಂದರೆ ಗುಣಮಟ್ಟ ಏನಾದರೂ ಕಡಿಮೆ ಇದೆಯಾ, ಯಾಕೆ ಹಾಲನ್ನು ಖರೀದಿ ಮಾಡಲಿಕ್ಕೆ ಹಿಂದೇಟನ್ನು ಹಾಕ್ತಿದ್ದಾರೆ ಅಂತ ಪ್ರಶ್ನೆ. ಅದಕ್ಕೆ ಅವರು ಕ್ಲಾರಿಟಿಯನ್ನು ಕೊಡಬೇಕಾಗುತ್ತೆ. ಹಾಲು ಖರೀದಿಸದಂತೆ ಮನ್ಮೂಲ್ಗೆ ಸಚಿವರ ಸೂಚನೆ ಹೋಗಿದೆಯಾ ಅನ್ನುವಂಥ ಪ್ರಶ್ನೆ, ಅನುಮಾನ. ಈಗ ಹಾಲನ್ನು ಖರೀದಿಸ್ತಾ ಇಲ್ಲ ಅಂದರೆ ಹಾಲು ಖರೀದಿಸದೇ ಇರುವಂಥ ಹಿನ್ನೆಲೆ ರಸ್ತೆಗೆ ಆ ಹಾಲನ್ನು ಚೆಲ್ಲಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಹೊಟ್ಟೆಗೆ ಸೇರಬೇಕಿರುವಂಥ ನೂರಾರು ಲೀಟರ್ ಹಾಲು ಈಗ ಮಣ್ಣು ಪಾಲಾಗ್ತಾ ಇರುವಂಥದ್ದು. Mandya ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕಾಡಂಕನಹಳ್ಳಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ. ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಗ್ರಾಮಸ್ಥರು, ಒಂದು ವೇಳೆ ಇದು ಸರಿ ಆಗಬೇಕು ಅಂತೇಳಿ. ಬಟ್ ಈಗಿರುವಂಥ ಪ್ರಶ್ನೆ, ಯಾವ ಕಾರಣಕ್ಕಾಗಿ ಹಾಲನ್ನು ಖರೀದಿ ಮಾಡ್ತಾ ಇಲ್ಲ ಅಂತೇಳಿ.
ಯಾರೊಬ್ರು ಅಧಿಕಾರಿಗಳು Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.